ಯತ್ನಾಳರ ಉಚ್ಚಾಟನೆಯನ್ನ ಖಂಡಿಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಒಂದು ಪ್ರತಿಭಟನೆ ಮಾಡಲಾಯಿತು. ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಜಮಾಯಿಸಿದ ಪಂಚಮಸಾಲಿ ಸಮಾಜದ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಳಗದವರು ಪ್ರತಿಭಟನೆಯನ್ನು ಮಾಡಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಪಂಚಮಸಾಲಿ ಸಮಾಜದ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷರಾದ ಶ್ರೀಕಾಂತ ಕೊಟ್ರಶೆಟ್ಟಿ ಅವರು ಮಾತನಾಡಿದರು. ಬಸನಗೌಡ ಪಾಟೀಲ್ ಯತ್ನಾಳ್ರು ಒಂದು ಸಮಾಜಕ್ಕೆ ಸೀಮಿತವಾಗದೆ ಇಡೀ ಹಿಂದೂ ಸಮಾಜಕ್ಕೆ ಅವರು ಒಂದು ಶಕ್ತಿ ಇದ್ದ ಹಾಗೆ. ಹಿಂದುತ್ವದ ಬಗ್ಗೆ ಮಾತನಾಡಬಾರ್ದ, ಅವರನ್ನ ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡಿರುವುದು ಖಂಡನೀಯ. ಮುಂಬರುವ ದಿನಗಳಲ್ಲಿ ಯತ್ನಾಳರ ಶಕ್ತಿ ಏನು ಅನ್ನುವುದನ್ನು ನಾವು ತೋರಿಸ್ತೇವೆ ಅಂತ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜದ ವಿವಿಧ ಮುಖಂಡರು, ಅಭಿಮಾನಿಗಳು ಭಾಗವಹಿಸಿದರು. ವರದಿ ಬಂದೇ ನವಾಜ್ ಕೋಳ್ಯಾಳ, ತಾಳಿಕೋಟೆ.
ಸರಿ ಸರಿ
ಜೈ ಧಿಕ್ಕಾರ.
ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ ಬಂಧುಗಳೇ, ಇವತ್ತ ಹಿಂದೂ ಧರ್ಮ ಉಳಿಬೇಕು, ನಮ್ಮ ಸನಾತನ ಧರ್ಮ ಉಳಿಬೇಕಪ್ಪ ಅಂತಂದ್ರೆ ಇಂಥ ವ್ಯಕ್ತಿಗಳು ಇವತ್ತ ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇರ್ಬೇಕಂತ ಅನಿವಾರ್ಯತೆ ಅದ. ಆದ ಕಾರಣ ಇವತ್ತ ಯಾವುದೇ ಪಕ್ಷದಾಗ ಯಾವುದೇ ನಾಯಕರು ಇರಲಿ, ನಮ್ಮವರು ಇಂಥ ರಾಷ್ಟ್ರ ಭಕ್ತರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವ ಮುಖಾಂತರ ಇವತ್ತೊಬ್ಬ ಸನ್ಮಾನ್ಯ ಬಸವಗೌಡ ಪಾಟೀಲ ಯತ್ನಾಳ್ ಅವರಿಗೆ ಅಷ್ಟೇ ಅನ್ಯಾಯ ಆಗಿಲ್ಲ, ಇದು ಇಡೀ ನಮ್ಮ ಹಿಂದೂ ಧರ್ಮದ ಎಲ್ಲ ಹಿರಿಯರಿಗೆ, ಇಡೀ ರಾಷ್ಟ್ರದ ಜನರಿಗೆ ಒಂದು ಅನ್ಯಾಯ ಆಗ್ಯದ ಬಂಧುಗಳಿಗೆ ಸಭೆ ಮುಖ ಹೇಳಕ್ ಬಯಸ್ತೀನಿ ನಾನು. ಅದಕ್ಕೆ ದಯವಿಟ್ಟು ಇವತ್ತು ಅಂತ ಒಬ್ಬ ನಾಯಕರನ್ನ, ಹಿರಿಯ ನಾಯಕರನ್ನ ಕಡೆಗಣಿಸಿದ್ದಕ್ಕಾಗಿ ಇವತ್ತು ಬಸವನ ಬಾಗೇವಾಡಿಯಲ್ಲಿ ಎಲ್ಲ ಧರ್ಮದ ಯುವಕರು, ಎಲ್ಲ ಹಿಂದೂ ಧರ್ಮದ ಯುವಕರು ಇವತ್ತು ಪಾಲ್ಗೊಂಡು ಅವ್ರನ್ನ ಪುನಃ ಪಕ್ಷಕ್ಕೆ ತಗೋಬೇಕಂತೇಳಿ ತಾವೆಲ್ಲ ಏನು ಆಸೆ ಇಟ್ಟಿರಿ ಅದು ಈಡೇರಿಸ್ಬೇಕಂತೇಳಿ ಅವರಿಗೆ ಎಚ್ಚರಿಕೆ ಗಂಟೆಯಾಗಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಜಿಲ್ಲೆಯ ಒಂದು ನಮ್ಮ ಸಮಾಜದ ಅಂದ್ರೆ ಸಂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬೆಳೀತಾನಂತೇಳಿ, ಯಾಕಂದರೆ ಯಡಿಯೂರಪ್ಪರ ತಮ್ಮ ಮಕ್ಕಳನ್ನ ಬೆಳ್ಸೋಕೆ ಅವರೆಲ್ಲ ಕಾರಣರದಾರ. ನಮ್ಮ ಸಮಾಜದವ್ರು ಯಾರೇ ಬೆಳೀತಿದ್ರೆ ಅವ್ರನ್ನ ಹಿನ್ನೆಲೆಯಾಗಿ ಕಾಲಿಳುವಂಥ ಒಂದು ಸಂಸ್ಕೃತಿ ಎಲ್ಲಿ ಇದ್ರೆ ಅದು ಯಡಿಯೂರಪ್ಪರ ಮನೆತನದಲ್ಲಿದೆ. ಆದ ಕಾರಣ ಬಿಜಾಪುರ ಜಿಲ್ಲೆ ಅಲ್ಲ, ಇದು ನಮ್ಮ ಪ ಇಡೀ ಕರ್ನಾಟಕದ ಒಂದು ಸಮಾಜಕ್ಕೆ ಬೆಳ ಬೆಳೆಸಿಕೊಡಲಾದಂಥ ಒಂದು ವ್ಯವಸ್ಥೆ ಪಿತೂರಿಯನ್ನು ಈ ಯಡಿಯೂರಪ್ಪನ ಫ್ಯಾಮ್ಲಿಯಲ್ಲಿ ನಡೆದದ. ಮತ್ತು ಅವನು ಹಿಂದಿದ್ದಂಥ ಒಂದು ನಾಲ್ಕೈದು ಮಂದಿ ಶಾಸಕರದಾರ ಅವ್ನ ಹಿಂದೆ ಫಾಲೋವರ್ಸ್. ಯಾವುದೇ ಪರಿಸ್ಥಿತಿ ಒಳಗೆ ಈ ಉತ್ತರ ಕರ್ನಾಟಕದ ಹುಲಿ ಅಂದ್ರೆ ಬಸವನಗೌಡ ಯತ್ನಾಳ್. ಇಂಥವ್ರನ್ನ ತಾಯಿ ಸಲ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರುವಂಥ ಒಂದು ಅವಸ್ಥೆ ಇದ್ದಾಗ ಇವ್ರನ್ನ ಮೂರನೇ ಸಲ, ಯಾಕಂದ್ರೆ ಇಡೀ ನಮ್ಮ ಕರ್ನಾಟಕದೊಳಗೆ ಇತಿಹಾಸದೊಳಗೆ ಮೂರನೇ ಸಲ ಒಂದು ಪಕ್ಷ ಬಿಟ್ಟು ಹೊರಗೆ ಹಾಕೋದು ಯಾರೇ ಇದ್ದರೆ ಅದು ಬಸವನಗೌಡ ಯತ್ನಾಳನ್ನೇ ಮಾತ್ರ ಟಾರ್ಗೆಟ್ ಮಾಡ್ಯಾರ ಅವರು. ಹೀಗಾಗಿ ಇಂಥ ನಮ್ಮ ಸಮಾಜದವ್ರನ್ನ ಯಾರೂ ಬೆಳೆಸ್ಕೊಡಲ್ಲ, ಪಕ್ಷಕ್ಕೂ ಡ್ಯಾಮೇಜ್ ಆಕ್ಕದ. ಮುಂದಿನ ಸಲ ಬರ್ಬೇಕಾದ್ರೆ ಬಿ ಜೆ ಪಿದಿಂದ ಯಾರೇ ಏನೇ ಮಾಡಬೇಕಾದ್ರೂ ಬಸವನಗೌಡನ ಹೊರಗೆ ಹಾಕಿದ್ರಂದ್ರೆ ಈ ಪಕ್ಷನೇ ನಾಶಕ ಅಂತೇಳಿ ನಮ್ಮ ಅಭಿಪ್ರಾಯ.